Hello family, ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳ್ಕೊಂಡು ಸಿಂಪ್ಲಿಯಾಗಿ ಪಿಜ್ಜಾ ಮಾಡ್ತಾಯಿದ್ದೀನಿ. ಇದು ಮಾಡಲಿಕ್ಕೆ ತುಂಬಾ ಈಸಿ. ಸೊ ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಯಾವ ರೀತಿ ಮನೆಯಲ್ಲೇ ಪಿಜ್ಜಾ ತಯಾರು ಮಾಡೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಸೊ ತುಂಬ ಈಸಿಯಾಗಿಯೂ ಮಾಡ್ಬೋದು ಇದನ್ನು. ಮೊದಲಿಗೆ ನಾನು ಬ್ರೆಡ್ ತಗೊಂಡು ಆ ಸೈಡಲ್ಲಿರೋದನ್ನೆಲ್ಲ ಕಟ್ ಮಾಡಿ ತಗೋತಾ ಇದ್ದೀನಿ. ಸೊ ಹಾಗೆ ಯೂಸ್ ಮಾಡೋರು ಹಾಗೆ ಯೂಸ್ ಮಾಡ್ಬೋದು, ಬಟ್ ನನಗೆ ಅದು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಸೈಡಿಂದ ಎಲ್ಲ ಕಟ್ ಮಾಡಿ ತಗೋತಾ ಇದ್ದೀನಿ. ಸೊ ಇವಾಗ ರೈನಿ ಸೀಸನ್ ಆಗಿರೋದ್ರಿಂದ ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಂತೂ ರೈನಿ ಸೀಸನಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ನಾನಂತೂ ಹೆವಿ ತಿಂಡಿ ಪೋತಿ, ಮನೇಲಿ ಈ ರೀತಿ ಏನಾದರೂ ಒಂದು ಟ್ರೈ ಮಾಡ್ತಾನೆ ಇರ್ತೀನಿ. ಔಟ್ಸೈಡ್ ಫುಡ್ಗಿಂತ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಬೆಟರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಮನೆಯಲ್ಲೇ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಇವಾಗ ಚೀಸ್ ಕ್ಯೂಬ್ ಈ ಥರ ಸಿಗುತ್ತೆ, ಅದನ್ನು ನಾನು ಆಲ್ರೆಡಿ ಗ್ರೇಟೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಸೊ ಅದನ್ನು ಬೌಲಿಗೆ ಹಾಕ್ಕೊಂಡಿದ್ದ ತಕ್ಷಣ ನಾನು ಸ್ವೀಟ್ ಕಾರ್ನನ್ನು ಆಲ್ರೆಡಿ 4 to 5 minutes boil ಮಾಡಿ ಇಟ್ಕೊಂಡಿದ್ದೆ. 4 to 5 minutes boil ಮಾಡಿದ್ರೆ ಸಾಕು, ಅದು ತುಂಬಾ ಸಾಫ್ಟಾಗಿರುತ್ತೆ ಅಲ್ವಾ. ಸೊ ಬೇಕಾದರೆ ಹಾಗೇನೆ ಹಾಕೋಬೋದು, ನಮಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಇದನ್ನು ಸೇರಿಸ್ಕೊಂಡೆ. ಇದಾದಮೇಲೆ ಇದಕ್ಕೆ ಆರ್ಗೇನೋ ಅಂತ ಹೇಳೋ ಒಂದು ಈ ಥರ ಇದು ಸಿಗುತ್ತೆ. ಸೊ ಎಲ್ಲ ಇದರಲ್ಲೂ ದಿನಸಿ ಅಂಗಡಿಯಲ್ಲೂ ಮತ್ತು ಮಾರ್ಜಿನಲ್ಲಿ ಸಿಗುತ್ತೆ. ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿ ಹಾಕ್ಕೊಳ್ಳಿ. ಬಟ್ ನನಗೆ ಅಷ್ಟೊಂದು ಇದು ಇಷ್ಟ ಆಗಲ್ಲ, ಫ್ಲೇವರ್ಗೋಸ್ಕರ ಹಾಕ್ಕೊಂಡೆ ಅಷ್ಟೇ. ಸೊ ನಾವು ಇಬ್ಬರಿಗೋಸ್ಕರ ಮಾಡ್ತಿರೋದ್ರಿಂದ ಕ್ವಾಂಟಿಟಿ ಸ್ವಲ್ಪನೇ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಜಾಸ್ತಿ ಜನರಿದ್ದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಆರ್ಗೇನೋ ಹಾಕಿದ ತಕ್ಷಣ ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತಾ ಇದ್ದೀನಿ. ಇದು ಅಷ್ಟೇ, ಸ್ಪೈಸಿ ಯಾರು ತುಂಬ ಲೈಕ್ ಮಾಡ್ತೀರಾ ಜಾಸ್ತಿ ಹಾಕ್ಕೊಳ್ಳಿ, ನಮಗೆ ಸ್ಪೈಸಿ ಬೇಡ, ಹಾಗಾಗಿ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸಾಲ್ಟ್ ಸೇರಿಸೋ ನೆಸೆಸಿಟಿ ಇಲ್ಲ, ಏನಕ್ಕಂದರೆ ಆಲ್ರೆಡಿ ಸಾಲ್ಟ್ ಮಯೋನೈಸ್ ಮತ್ತು ಪಿಜ್ಜಾ ಸಾಸಲ್ಲಿ ಇರುತ್ತೆ, ಹಾಗಾಗಿ ನೀವು ಅದಕ್ಕೆ ಸಾಲ್ಟ್ ಸೇರಿಸೋ ನೆಸೆಸಿಟಿ ಇಲ್ಲ. ಇದಕ್ಕೆ ಬೇಕಂದರೆ ಕೊರಿಯಂಡರಿ ಲೀಫ್ ಮತ್ತು ಪೆಪ್ಪರ್ ಪೌಡರ್ ಹಾಕೋಬೋದು. ಅದು ನಾನು ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಸಿಂಪಲಿಯಾಗಿ ಇದನ್ನು ಮಾಡ್ತಾ ಇದ್ದೀನಿ. ಬೇಕಾದವರು ಅದನ್ನು ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಇದಕ್ಕೆ ಮಯೋನೈಸ್ ಫಸ್ಟ್ ಹಾಕೋತಾ ಇದ್ದೀನಿ. ಇದು ಅಷ್ಟೇ, ಒಬ್ಬೊಬ್ಬರು ತುಂಬ ಲೈಕ್ ಮಾಡಲ್ಲ, ಬಟ್ ಇದು ನಮಗೆ ತುಂಬಾ ಇಷ್ಟ. ಹಾಗಾಗಿ ಇದನ್ನು ನಾನು ಜಾಸ್ತಿ ಹಾಕೋತೀನಿ. ಇದು ಜಾಸ್ತಿ ಇದ್ದಷ್ಟು ನಮಗೆ ಒಂಥರ ಟೇಸ್ಟಿ ಜಾಸ್ತಿ ಸಿಗುತ್ತೆ, ಹಾಗಾಗಿ ಇದನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಬೇಕಾದರೆ ಬೇಡ ಅಂತನ್ನೋರು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ. ಪಿಜ್ಜಾ ಸಾಸ್ ಇವಾಗ ಹಾಕ್ತಾ ಇದ್ದೀನಿ ಅದ್ರ ಮೇಲೆ. ಇದು ಜಾಸ್ತಿ ಸ್ಪೈಸಿ ಬೇಕು, ತುಂಬ ಅದರದ್ದು ಫ್ಲೇವರ್ ಜಾಸ್ತಿ ಬೇಕು ಅಂತನ್ನೋರು ಇದನ್ನು ಸಹ ಜಾಸ್ತಿ ಹಾಕೋಬೋದು. ನಿಮಗೆ ಹೆಂಗೆ ಬೇಕು ಹಂಗೆ ಹೆಚ್ಚು ಕಮ್ಮಿ ನೋಡಿಕೊಂಡು ನೀವು ಹಾಕೋಬೋದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ಇವೆರಡು ಹಾಕಿದ ತಕ್ಷಣ ಚೆನ್ನಾಗಿ ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಫುಲ್ ಸ್ಪ್ರೆಡ್ ಮಾಡಿ ಕವರ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಲ್ವ, ಆ ರೀತಿ ಫುಲ್ ಸ್ಪ್ರೆಡ್ ಮಾಡಬೇಕು.
ಕೈಯಲ್ಲೇ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂತಂದರೆ ಈ ಥರ ಸ್ಪೂನಲ್ಲಿ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡಿದ ತಕ್ಷಣ ಅದಕ್ಕೆ ಈ ಥರ ಇವಾಗ ನಾನು ಏನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಚೀಸ್, ಕಾರ್ನ್, ಆರ್ಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್, ಇವು ಇಷ್ಟೇ ಹಾಕಿರೋದು. ನಾನು ಹೇಳ್ದಲ್ಲ, ಬೇಕು ಅಂತಂದರೆ ಕೊರಿಯಂಡರ್ ಲೀಫ್ ಹಾಕ್ಕೊಳ್ಳಿ, ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ನಾವು ಇಷ್ಟಪಡಲ್ಲ ಅಂತ ನಾನು ಹಾಕ್ಕೊಳ್ಳಿಲ್ಲ, ಸಿಂಪಲಿಯಾಗಿ ಮಾಡೋಣ ಅಂತ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಕೊನೆಯದಾಗಿ ನಾನು ಮೊದಲೇ ತವನ ಬಿಸಿಗೆ ಇಟ್ಟಿದ್ದೆ ಸ್ಲಿಮ್ ಮಾಡಿ. ಸೊ ಹಾಗಾಗಿ ಇವಾಗ ಅದಕ್ಕೆ ಬೆಣ್ಣೆನ ಸ್ಪ್ರೆಡ್ ಮಾಡಬೇಕು. ಬೆಣ್ಣೆ ಅದು ಅಷ್ಟೇ, ಯಾರಿಗೆ ಇಷ್ಟ ಇಲ್ಲ ಕಡಿಮೆ ಹಾಕ್ಕೊಳ್ಳಿ, ತುಂಬ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಯಾವುದಕ್ಕೂ ನೀವು ಏನೇ ಒಂದು ಮಾಡಬೇಕಾದ್ರೂ ಸ್ಲಿಮ್ ಆಗಿ ಇಟ್ಕೊಂಡೇ ಇದನ್ನು ಬೇಯಿಸಬೇಕು, ಇಲ್ಲ ಅಂತಂದರೆ ಅದು ಸೀದೋಗುತ್ತೆ. ಬ್ರೆಡ್ ತುಂಬ ಸ್ಮೂತಾಗಿರೋದ್ರಿಂದ ನಾವು ಕೆಳಗಡೆ ಬೆಣ್ಣೆ ಹಾಕೋದ್ರಿಂದ ಅದು ಸೀದೋಗುತ್ತೆ. ಸೊ ಹಾಗಾಗಿ ಫುಲ್ ಸ್ಲಿಮ್ ಮಾಡಿ ಇಟ್ಕೊಂಡು ಆ ಚೀಸ್ ಏನಿದೆ ಅದು ಮೆಲ್ಟ್ ಆಗೋ ತನಕ ಲಿಡ್ ಕ್ಲೋಸ್ ಮಾಡಿ ಸ್ಲಿಮ್ಮಲ್ಲಿ ನಾವು ಇಡಬೇಕಾಗುತ್ತೆ. ಸೊ ಮಧ್ಯೆ ಮಧ್ಯೆ ಓಪನ್ ಮಾಡಿ ನೋಡ್ತಾ ಇರಿ, ಇಲ್ಲಾಂತಂದರೆ ಅದು ಕೆಳಗಡೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಫುಲ್ ಸ್ಲಿಮ್ಮಲ್ಲೇ ಇಟ್ಟು ಅದನ್ನು ನೀವು ಚೀಸಾಗಿ ಮೆಲ್ಟ್ ಆಗೋ ತನಕ ವೆಯ್ಟ್ ಮಾಡಿ. ಇವಾಗ ನೋಡಿ, ಆಲ್ರೆಡಿ ನಾವು ಒಂದು 5 ಮಿನಿಟ್ಸ್ ಇಟ್ಟಿರ್ಬೋದೇನೋ, ಚೀಸ್ ಫುಲ್ ಮೆಲ್ಟ್ ಆಗಿದೆ, ತುಂಬ ಸಖತ್ತಾಗಿದೆ ನಿಜ. ಟ್ರಸ್ಟ್ ಮೀ, ಇದು ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಏನಕ್ಕಂದರೆ ಬ್ರೆಡ್ ಕೆಳಗಡೆ ನಾವು ಬೆಣ್ಣೆ ಹಾಕಿ ಇಟ್ಟಿರ್ತೀವಲ್ವ, ಸೊ ಅದು ಕೆಳಗಡೆಯಿಂದ ಫುಲ್ ಕ್ರಿಸ್ಪಿಯಾಗಿರುತ್ತೆ, ತಿನ್ನಲಿಕ್ಕೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. Thank you, take care, bye.